ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ, ಹಾಲು ಬಾಯಿ ಹಲ್ವಾ, ಕರದಂಟು ಕುಂದವ, ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಬಿಪಿಯನ್ನು ಬದಿಗಿರಿಸಿ, ಅಂಬೋಡೆಗಳ ಚಪ್ಪರಿಸಿ, ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ, ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಆತ್ಮೀಯ ಕೇಳುಗರಿಗೆ ಸೌಮ್ಯ ಅಶ್ವಥ್ ಮಾಡುವ ನಮಸ್ಕಾರ. ಇವತ್ತಿನ ಅಡುಗೆ ಆರೋಗ್ಯ ಕಾರ್ಯಕ್ರಮದಲ್ಲಿ ಆರೋಗ್ಯಭರಿತವಾದಂತಹ ಹಾಗೆ ಮುಖ್ಯವಾಗಿ ಮಕ್ಕಳಿಗೆ ಇಷ್ಟವಾಗುವಂತಹ ಪನೀರ್ ಭುರ್ಜಿ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ರೊಟ್ಟಿ, ಚಪಾತಿ, ನಾನು, ಪರೋಟ ಎಲ್ಲ ಮಾಡಿದಾಗ ಇದನ್ನು ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ. ಮತ್ತು ಪನ್ನೀರು ನಮ್ಮ ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು. ಅದನ್ನು ನಾವು ವೆಯ್ಟ್ ಲಾಸಿಗೆ ಕೂಡ ಬಳಸ್ತೀವಿ. ಇದರಲ್ಲಿ ಯಾವುದೇ ರೀತಿಯಾದಂತಹ ಆರೋಗ್ಯಕ್ಕೆ ತೊಂದರೆ ಉಂಟು ಮಾಡುವಂತಹ ಯಾವುದೇ ಪದಾರ್ಥಗಳನ್ನ ನಾವು ಬಳಸೋದಿಲ್ಲ. ಜಾಸ್ತಿ ಪದಾರ್ಥ ಅಂತ ನಿಮ್ಗೆ ಅನ್ನಿಸ್ಬಹುದು, ಆದರೆ ತುಂಬ ರುಚಿಯಾಗಿರುತ್ತೆ. ಬನ್ನಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಪನ್ನೀರು ಒಂದು 25ರಿಂದ 30 ಕ್ಯೂಬ್ ಆಗಿ ಕಟ್ ಮಾಡಿಟ್ಕೊಂಡ್ಬಿಡಿ. 3ರಿಂದ 4 ಈರುಳ್ಳಿ ಸಣ್ಣಗೆ ಹೆಚ್ಚಿದ್ದು, 2ರಿಂದ 3 ಟೊಮೆಟೊ ಅದನ್ನು ಕೂಡ ಸಣ್ಣಗೆ ಹೆಚ್ಕೊಳ್ಳಿ. 1 ಚಮಚ ಜಿಂಜರ್ ಗಾರ್ಲಿಕ್ ಪೇಸ್ಟು, 2 ಚಮಚ ಬೆಣ್ಣೆ, ಕಡಲೆ ಹಿಟ್ಟು 2ರಿಂದ 3 ಟೇಬಲ್ ಸ್ಪೂನು, ಗಮನ ಇರಲಿ ಟೇಬಲ್ ಸ್ಪೂನು, ಟೀ ಸ್ಪೂನ್ ಅಲ್ಲ. 1 ಚಮಚ ಕಸೂರಿ ಮೇಥಿ, 1ರಿಂದ 1.5 ಚಮಚದಷ್ಟು ಹಸಿ ಖಾರದ ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಬೌಲ್ ಮೊಸರು ಒಂದು 1/4 ಲೀಟ್ರಷ್ಟು ಇರಲಿ, ಧನಿಯಾ ಪುಡಿ 1 ಚಮಚ, ಆಮ್ಚೂರ್ ಅರ್ಧ ಚಮಚ, ಪಾವ್ ಭಾಜಿ ಮಸಾಲ 1 ಚಮಚ, ಗರಂ ಮಸಾಲ 1 ಚಮಚ, ಅರಿಶಿನ ಪುಡಿ ಒಂದು 1/4 ಚಮಚ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಲೋಟ ಹಾಲು, ಇದು ಆಪ್ಷನಲ್ಲು. ಕ್ರೀಮ್ ಅಂದ್ರೆ ನಾವು ನಮ್ಮ ಮನೇಲಿ ಕೆನೆ ಇರುತ್ತಲ್ವ, ಹಾಲಿನ ಕೆನೆ, ಆ ಕೆನೆಯನ್ನ ತಗೊಂಡ್ಬಿಟ್ಟು ಚೆನ್ನಾಗಿ ಒಂದು ಚಮಚದಲ್ಲಿ ಮಿಕ್ಸ್ ಮಾಡ್ಬಿಡಿ, ಮ್ಯಾರಿನೇಟ್ ಮಾಡೋದಂತಾರೆ ಆ ತರ ಮಾಡ್ಬಿಡಿ, ಅದೇ ಕ್ರೀಮ್ ಆಗುತ್ತೆ. ಅಂಗಡಿಯಿಂದ ಕ್ರೀಮ್ ತರಬೇಕು ಅನ್ನೋಂತಹ ಒಂದು ಅವಶ್ಯಕತೆ ಏನು ಬೀಳೋದಿಲ್ಲ. ಮೊದಲಿಗೆ ಒಂದು ಬಾಣಲೆಯನ್ನ ಬಿಸಿ ಮಾಡ್ಲಿಕ್ಕಿಡಿ. ಬಾಣಲೆ ಕಾದ ನಂತರ ಅದಕ್ಕೆ 1 ಟೇಬಲ್ ಸ್ಪೂನ್ನಷ್ಟು ಎಣ್ಣೆ, 2 ಚಮಚ ಬೆಣ್ಣೆ ಹಾಕಿ ಬೆಣ್ಣೆ ಕರಗಿದ ನಂತರ 1 ಚಮಚ ಜಿಂಜರ್ ಗಾರ್ಲಿಕ್ ಪೇಸ್ಟು, 2 ಹಸಿ ಮೆಣಸಿನ್ಕಾಯಿ, ಮತ್ತೆ ಸಣ್ಣಗೆ ಹೆಚ್ಚಿರುವಂತಹ ಈರುಳ್ಳಿ, ಸಣ್ಣಗೆ ಹೆಚ್ಚಿರುವಂತಹ ಟೊಮೆಟೊ, ಮತ್ತೆ ಸ್ವಲ್ಪ ಉಪ್ಪನ್ನ ಹಾಕಿ ಚೆನ್ನಾಗಿ ಬೇಯಿಸಿ. ಸಣ್ಣ ಉರಿನಲ್ಲೇ ಇರಲಿ, ಉರಿ ದೊಡ್ಡದ್ ಮಾಡೋದು ಬೇಡ. ಆ ಕಡೆ ಅದು ಬೇಯುವಂತಹ ಸಂದರ್ಭದಲ್ಲಿ ಇನ್ನೊಂದು ಸಣ್ಣ ಬಾಣ್ಲೆಯನ್ನ ಬಿಸಿಗಿಡಿ. ಅದಕ್ಕೆ ಇನ್ನೂ ಒಂದೆರಡು ಚಮಚ ಎಣ್ಣೆ ಹಾಕಿ, 2ರಿಂದ 3 ಚಮಚ ನಾವು ಕಡಲೆ ಹಿಟ್ಟೇನ್ ತಗೊಂಡಿದೀವಿ ಟೇಬಲ್ ಸ್ಪೂನಲ್ಲಿ, ಆ ಕಡಲೆ ಹಿಟ್ಟನ್ನ ಹಾಕಿ 1 ಚಮಚ ಕಸೂರಿ ಮೇಥಿ ಮತ್ತೆ 1 ಚಮಚ ಹಸಿ ಖಾರದ ಪುಡಿ ಅದನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಕಡಲೆ ಹಿಟ್ಟು ಗಂಟು ಬರಬಾರ್ದು. ಸೊ ನಿಮಗೆ ಗಂಟು ಬರಬಾರ್ದು ಅಂತ ಇದ್ರೆ, ಎಣ್ಣೆನಲ್ಲಿ ಮಿಕ್ಸ್ ಮಾಡುವ ಗಂಟು ಬರುತ್ತೆ ಅನ್ನುವಂತಹ ಒಂದು ಭಯ ಇತ್ತಂದ್ರೆ, ನಾವು ಕಡಲೆ ಹಿಟ್ಟನ್ನ ಮೊದಲೇ ಒಂಚೂರು ನೀರಲ್ಲಿ ಕೈಯಲ್ಲಿ ಗಂಟು ಬರ್ದೇ ಇರೋಂಗ್ ಕಲಿಸ್ಕೊಂಡ್ಬಿಟ್ಟು ಕಾದ ಎಣ್ಣೆಗೆ ಅದನ್ನ ಹಾಕ್ಬಿಡಿ. ಹಾಕಿ ಚೆನ್ನಾಗಿ ಒಂದು ಕುದಿ ಬರೋ ಅಷ್ಟು ಕುದಿಸಿ ಸ್ಟವ್ ಆಫ್ ಮಾಡಿ, ಸ್ವಲ್ಪ ತಣ್ಣಗಾಗ್ಲಿ. ಈಗ ಇನ್ನೊಂದು ಮಿಕ್ಸಿಂಗ್ ಬೌಲ್ನಲ್ಲಿ ಒಂದು ಬಟ್ಲು 1/4 ಲೀಟ್ರ್ ಏನ್ ಮೊಸರು ತಗೊಂಡಿದೀವಿ ಆ ಮೊಸರನ್ನ ಹಾಕಿ, ಆ ಮೊಸರಿಗೆ 1 ಚಮಚ ಧನಿಯಾ ಪುಡಿ, ಅರ್ಧ ಚಮಚ ಆಮ್ಚೂರ್ ಪೌಡರು, ಆಮ್ಚೂರ್ ಪೌಡರ್ ಇಲ್ಲ ಅಂತಂದ್ರೆ ನಿಂಬೆಹಣ್ಣು ಹಾಕೋಬಹುದು, ಪಾವ್ ಭಾಜಿ ಮಸಾಲ 1 ಚಮಚ, ಗರಂ ಮಸಾಲ 1 ಚಮಚ, 1/4 ಚಮಚ ಅರಿಶಿನ ಪುಡಿ, ಮತ್ತೆ ಬೇಕಿದ್ರೆ ಹಸಿ ಖಾರದ ಪುಡಿ ಇನ್ನೊಂದು ಅರ್ಧ ಚಮಚ, ಖಾರ ಜಾಸ್ತಿ ಬೇಕು ಅನ್ನೋರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಸೌಟಲ್ ಮಾಡಿ, ಇಲ್ಲ ಅಂದ್ರೆ ಕೈಯಲ್ಲೇ ಮಾಡಿ ಪರವಾಗಿಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿ. ಅದು ಚೆನ್ನಾಗಿ ಮಿಕ್ಸ್ ಆದ ನಂತರ ನಾವು ಕಡಲೆ ಹಿಟ್ಟಿನ ಮಿಶ್ರಣ ಏನು ಬಿಸಿ ಮಾಡ್ಕೊಂಡಿದ್ವಿ, ಒಂದು ಕುದಿ ಮಾಡ್ಕೊಂಡಿದ್ವಿ, ಆ ಮಿಶ್ರಣವನ್ನು ಈ ಮೊಸರಿನ ಮಿಶ್ರಣಕ್ಕೆ ಹಾಕಿ ಚೆನ್ನಾಗಿ ಕಲಸಿ. ಅದು ಕಲಸಿದ ನಂತರ ಈರುಳ್ಳಿ ಟೊಮೆಟೊ ಬೆಂದಿರುತ್ತಲ್ವಾ, ಆ ಬೆಂದಿರುವಂತಹ ಮಿಶ್ರಣಕ್ಕೆ ಈ ಎಲ್ಲವನ್ನು ಹಾಕಿ ಸ್ವಲ್ಪ ನೀರನ್ನ ಹಾಕಿ, ಮತ್ತೆ ಪನ್ನೀರ್ ಪೀಸ್ ಮಾಡ್ಕೊಂಡಿರ್ತೀವಲ್ಲ ಅದನ್ನ ಹಾಕಿ ಒಂದೆರಡು ರೌಂಡು ಕೈಯಾಡಿಸಿ. ಆಮೇಲೆ ಅದಕ್ಕೆ ಬೇಕು ಅಂತಂದ್ರೆ ಹಾಲು ಹಾಕೋಬಹುದು, ಬೇಡ ಅಂತಂದ್ರೆ ನಾವು ಎಷ್ಟು ಕನ್ಸಿಸ್ಟೆನ್ಸಿ ಗೊಜ್ಜಿನ ಹದಕ್ಕೆ ಬರುವಷ್ಟು ನೀರನ್ನ ಹಾಕೊಂಡು ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಕುದಿಸಿ. ಈಗ ನಿಮ್ಮ ಮುಂದೆ ರುಚಿಕರವಾದಂತಹ ಪನ್ನೀರ್ ಭುರ್ಜಿ ತುಂಬಾ ರುಚಿಯಾಗಿರುತ್ತೆ. ನಿಜವಾಗ್ಲೂ ಮಾಡಿ ನೋಡಿ, ನಿಮ್ಗೆ ಅನ್ಸುತ್ತೆ ತುಂಬಾ ಚೆನ್ನಾಗಿದೆ ಅಂತ. ಚಪಾತಿ ಪರೋಟ ಜೊತೆಗೆ ತಿನ್ನಲಿಕ್ಕೆ ಸವಿಯಾದಂತಹ ಒಂದು ಪನ್ನೀರ್ ಭುರ್ಜಿ ಹೇಗಿದೆ ಅನ್ನೋದನ್ನ air.bdvt@gmail.comಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ.
ದಾದ ಧಾರವಾಡದ ಪೇಡ, ನೀ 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 ದೋಸೆ ಕರಾವಳಿ, ನೀ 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 ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ.
ಸ ಸ ಸ ಶಾವಿಗೆ ಶಾವಿಗೆ.
ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ FM 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಕೇಳಬಹುದು.